ಸುಧಾಕರ್ ಬಗ್ಗೆ ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ನಾನು ಅವ್ರ ಬಗ್ಗೆ ಮಾತಾಡಲ್ಲ. ಹಿಂಗಿರುವೆ ಎಂಡ್ಲು ನೇನಲೇರೆ, ಹಿಂಗೆ ಯಾಬೆ ಎಂಡ್ಲು ನೇನಲೇರೆ, ಇಟ್ಲಿ ಒಡ ನಾವು ಉಬ್ಬಿಸ್ತೆ ನಾನು ಉಬ್ಬೆಲ್ಲೆ. ಆ ಗ್ರೌಂಡ್ ರಾಜಕಾರಣ ಅರ್ಥ ಮಾಡ್ಕೊಂಡಿದ್ದಕ್ಕೆ ಇಪ್ಪತ್ತೈದು ದಿನದಲ್ಲಿ ನಾನು ದೊಡ್ಡ ತಲೆ ನೋಡೋದು ವಿಧಾನಸೌಧಕ್ಕೆ ಹೋಗಿದ್ದು. ಆಡೆಯವರ ಸರ್ಕಲ್ನ ನಿಲ್ಸ್ಕೊಂಡು ಕಣ್ಣೀಳು ಎಸಿದ ತಕ್ಷಣ ಗುದ್ದೇಸ್ತಾರೆ ಅಮ್ಮ ನಮ್ಮಿರು ಏಮೇಜ್ ಮಂಡ ಪ್ರಯತ್ನ ಹಂಗೆಲ್ಲ ಆಗಲ್ಲ ಸರ್. ನೋಡಿ, ನಾನು ಹೇಳೋದು ಒಂದು ಎಕ್ಸಾಂಪಲ್. ಇವತ್ತು ಹಳ್ಳಿಗೆ ಬಂದಿದ್ದೀನಿ, ಅಲ್ಲಿ ಯಾರೋ ಟೌನಲ್ಲಿ ಕಣ್ಣೀರು ಹಾಕಿದ ತಕ್ಷಣ ಈ ಜನಕ್ಕೆ ಪಾಪ ಇವ್ರ ಕಷ್ಟ ಕೇಳ್ದವ್ನ ಕಷ್ಟಕ್ಕೆ ಸಮಸ್ಯೆ ಏವನ ಆಡೆಯವರ ಸರ್ಕಲ್ನ ನಿಲ್ಸ್ಕೊಂಡು ಕಣ್ಣೀಳು వేసిన ತಕ್ಷಣ ಗುದ್ದೇಸ್ತಾರೆ ಅಮ್ಮ ನಮ್ಮಿರು. మీ ఊర్లో వచ్చి ఎవడో కన్నీళ్ళు వేసింటాడు, మీ ಕಷ್ಟಾನ ಈಗ ಅವ್ರ ಕಷ್ಟ ಕೇಳಿದಾಗ ಕಷ್ಟಕ್ಕೆ ಸ್ಪಂದಿಸಿರೋ ನಾಯಕನಿಗೆ ಸ್ಪಂದಿಸ್ತಾರೆ ರೀ. ನಾವು ಸುಮ್ಮನೆ ಕಣ್ಣೀರು ಹಾಕಿದ ತಕ್ಷಣ ನಮ್ಮ ಕಡೆ ಮಾತಾಡ್ತಾರೆ, ಕಣ್ಣೀಳು ಎಷ್ಟ ಲಚ್ಚೋಟು వచ్చేసೆ. ಈ ಕಿತ್ತೋಗೋರ ಅನಾಲಿಸಿಸ್ ಅಂದರೆ ರಾಜಕಾರಣದಲ್ಲಿ ಯಾವನೇನು ಮಾಡೋಕ್ಕಾಗ್ತಿಲ್ಲ. ಹಿಂಗೆಲ್ಲ ಹಾಕಲ್ಲ ಸರ್. ಕಣ್ಣೀರು ಹಾಕಿದ ತಕ್ಷಣ ಲಕ್ಷ ಒಟ್ಟು ಬಂದ್ಬಿಡುತ್ತೆ, ಏಳ್ಸಿದ ತಕ್ಷಣ ಬಾಧಪಡ ಪಾಪ ಅವ್ರ ಕಷ್ಟ ಕೇಳಿದರೆ, ಇವ್ರು ಕಣ್ಣೀರು ಒರೆಸಿದ್ರೆ ರೇಪೊದ್ದನ್ನ ಈ ಊರೊಳಗೆ ಅಂತ నేను మంచి చేసి నా కష్టమపోయా అంటే పాపం అయ్యో పాపం అంటారు. నేను ఈ బయట్లకే రాకుండా ಸುಮ್ಮನೆ ಟೀ ಅಂಗಡಿಗಳವರು ಟೀ ಟೀ ಅಂಗಡಿ ಹತ್ರ ಟೀ ಕುಡ್ಕೊಂಡು ಈ ಮೆಸ್ಸುಗಳ ಹತ್ರ ತಿಂಡಿ ತಿಂತಾರೆ, ಅವ್ರಿಗಷ್ಟೇ ಇದೆಲ್ಲ. ರಿಯಲ್ ರಾಜಕಾರಣ ಗ್ರೌಂಡಲ್ಲಿ ಬೇರೆಯೇ ಇದೆ. ಆ ಗ್ರೌಂಡ್ ರಾಜಕಾರಣ ಅರ್ಥ ಮಾಡ್ಕೊಂಡಿದ್ದಕ್ಕೆ ಇಪ್ಪತ್ತೈದು ದಿನದಲ್ಲಿ ನಾನು ದೊಡ್ಡ ತಲೆ ನೋಡೋದು ವಿಧಾನಸೌಧಕ್ಕೆ ಹೋಗಿದ್ದು. ನಾನು ಇದೇ ಹೇಳ್ತಾ ಇರೋದು, ಗ್ರೌಂಡ್ ರಾಜಕಾರಣನ ಅರ್ಥ ಮಾಡ್ಕೋಬೇಕು. ನಾನು ಇದೇ ಪಂಚಾಯತಿಯಲ್ಲಿ ಸಭೆ ಮಾಡಿದ್ರೆ ಈ ಊರವ್ರು ಇಷ್ಟು ಜನ ಬಂದು ಕಷ್ಟ ಹೇಳೋಕ್ಕಾಗೋದಾ ಸರ್? ಆಗ್ತಾ ಇರ್ತಾರಣ್ಣ. ಇವತ್ತು ನೀವು ಬಂದ್ರಿ ಹೇಳಿದ್ರಿ, ನನ್ನ ಕೈಲಾಗಿದ್ದು ಸಹಾಯ ಮಾಡ್ತಿದ್ದೀನಿ, ಅದಕ್ಕೆ ನಾನು ಹಳ್ಳಿ ಹಳ್ಳಿನೂ ಬರ್ತಿರೋದು ಅಲ್ವಾ. ಈಗಲೇ ನಲ್ವತ್ತ್ಮೂರು ಹಳ್ಳಿ ಮುಗಿಸಿದ್ದೀನಿ. ಈಗೇನಾಗುತ್ತೆ, ಇದನ್ನು ಮುಗ್ಸೋಕೆ ಒಂದು ವರ್ಷ ಬೇಕು ಸರ್ ಅಲ್ವಾ. ಒಂದು ವರ್ಷದಲ್ಲಿ ಎಲ್ಲ ಹಳ್ಳಿ ಮುಗಿಸ್ಬಿಡ್ತೀನಿ. ಏಮೇಜ್ ಮಂಡ ಪ್ರಯತ್ನ. ನಾನು ಇಷ್ಟೇ, ನಾನು ತುಂಬ ನಾನು ಚಿಕ್ಕ ವಯಸ್ಸಿಗೆ ಯಾಕೆ ಯಶಸ್ವಿಗೊಳಿಸಿ ಯಶಸ್ವಿ ಆಗಿದ್ದೀನಿ ಅಂತ ಹೇಳ್ತೀನಿ. ನಾನು ಬೇರೆಯವ್ರ ಥರ ಅಟ್ಯಾಚ್ಡ್ ಆಗಲ್ಲ ಯಾವುದೇ ಒಂದು ಕ್ಷೇತ್ರಕ್ಕೆ. ರಾಜಕಾರಣ ಹಿಂಗಿರುವೆ ಎಂಡ್ಲು ನೇನಲೇರೆ, ಹಿಂಗೆ ಯಾಬೆ ಎಂಡ್ಲು ನೇನಲೇರೆ, ಇಟ್ಲಿ ಒಡ ನಾವು ಉಬ್ಬಿಸ್ತೆ ನಾನು ಉಬ್ಬೆಲ್ಲೆ. ಐದು ವರ್ಷ ಅವಕಾಶ ಸಿಕ್ಕಿದೆ, ಬಡವರು ಸೇವೆ ಮಾಡಬೇಕು, ಮಾಡ್ತಾಯಿದ್ದೀನಿ. ದೈವ ನಿರ್ಣಯ ಅಷ್ಟೇ. ಮೊನ್ನೆನೂ ಇಪ್ಪತ್ತೈದು ದಿನಕ್ಕೆ ಬಂದು ಗೆದ್ದೆ. ಈಗ ಕಷ್ಟ ಕೇಳ್ತಿದ್ದೀನಿ ಸರ್. ರಾಜಕಾರಣದಿಂದ ನಾನು ಮಾಡೋದೇನೂ ಇಲ್ಲ. ಹತ್ತು ಆ್ಯಂಬುಲೆನ್ಸ್ಗೆ ಹನ್ನೆರಡು ಲಕ್ಷ ಮನೆಯಿಂದ ತಂದು ಖರ್ಚು ಮಾಡ್ತಿದ್ದೀನಿ. ಎಪ್ಪತ್ತು ಸಾವಿರ ಮನೆಗೆ ಸೀರೆ ಕೊಡ್ತಿದ್ದೀನಿ, ಬಟ್ಟೆ ಕೊಡ್ತಿದ್ದೀನಿ, ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ. ನಾನು ದುಡ್ದಿದ್ದೆಲ್ಲ ಇಲ್ಲಿ ಖರ್ಚು ಮಾಡ್ತಿದ್ದೀನಿ. ಈ ಒಳ್ಳೆತನ ಮಾಡೋಕ್ಕೆ ರಾಜಕಾರಣನೇ ಬೇಕಾಗಿಲ್ಲ. ಬಟ್ ಪವರ್ ಇದೆ ನೋಡಿ, ಎಷ್ಟು ಇಶ್ಯೂಸ್ ಸಾಲ್ವ್ ಆಗ್ತಿದೆ. ನಾನು ಪಂಚಾಯತಿ ಮಟ್ಟದಲ್ಲಿ ಸಭೆ ಮಾಡಿದ್ರೆ ಇಷ್ಟು ಜನ ಅವ್ರ ಕಷ್ಟ ಹೇಳ್ಕೊಳಕ್ಕಾಗುತ್ತಾ? ಬರ್ತಾರ ಕೂಲಿ ಕೆಲಸ ಬಿಟ್ಟು? ಈಗ ನೋಡಿ, ಇಲ್ಲಿ ಬಂದಿದ್ದಕ್ಕೆಲ್ಲ ಬಂದರು, ಈಗ ಅವ್ರವ್ರ ಕೆಲಸಕ್ಕೆ ಅವ್ರು ಹೋಗ್ತಾರೆ. ಈಗ ಅದನ್ನೆಲ್ಲ ನಾನು ಸಾಲ್ವ್ ಮಾಡ್ತೀನಿ, ಮಾಡ್ತಿರ್ತೀನಿ. ಬಡವ್ರ ಪರ ನಾನಿದ್ದೀನಿ. ನನಗೆ ಎಸ್ ಸಿ ಎಸ್ ಟಿ ಸಮುದಾಯ ಅವ್ರಿಗೆ ನನ್ನ ಅವಶ್ಯಕತೆ ಜಾಸ್ತಿ ಇದೆ. ಅವ್ರನ್ನ ಮೇಲೆತ್ತಬೇಕು, ಮುಖ್ಯವಾಹಿನಿಗೆ ತರಬೇಕು ಅನ್ನೋದೇ ನನ್ನ ಅಭಿಪ್ರಾಯ ಸರ್. ಸುಧಾಕರ್ ಬಗ್ಗೆ ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ನಾನು ಅವ್ರ ಬಗ್ಗೆ ಮಾತಾಡಲ್ಲ. Thank you.